ಹಾಯ್ ಎಲ್ರಿಗೂ ನಮಸ್ಕಾರ, ಇದು Anitha Mahesh lifestyle channel. ಈ ವಿಡಿಯೋ ಯಾವ ಕಾರಣಕ್ಕೆ ಮಾಡ್ತಿದ್ದೀವಿ ಅಥವಾ ಏನು ತೋರ್ಸೋಕೆ ಈ ವಿಡಿಯೋ ಮಾಡಿದ್ದೀವಿ ಅಂತಂದರೆ, ನಾವು ಲಾಸ್ಟ್ ವಿಡಿಯೋದಲ್ಲೇ ಹೇಳಿದ್ದೀವಿ ಜ್ಯುವೆಲರ್ಸ್ ತಗೊಳಕ್ಕೆ ಹೋಗಿದ್ವಿ ಅಂತ. ಸೊ ಅದರಲ್ಲಿ ಜ್ಯುವೆಲರ್ಸ್ ಪರ್ಚೇಸಿಂಗ್ದು ವಿಡಿಯೋ ಆಗಿದೆ, ಬಟ್ ಯಾವ ಜ್ಯುವೆಲರ್ಸ್ ತಗೊಂಡಿದ್ದೀರಿ ಅಂತ ಹೇಳಿದಿಲ್ಲ. ಸೊ ಅದಕ್ಕೋಸ್ಕರ ಈಗ ನಾವು ಯಾವ ಜ್ಯುವೆಲರ್ಸ್ ತಗೊಂಡ್ವಿ, ಅದು ಎಷ್ಟು ಗ್ರಾಮ್ ಇದೆ, ಯಾವ ಡಿಸೈನು ಮತ್ತು ಅದನ್ನು ಯಾವ ರೀತಿ ತಗೊಂಡ್ವಿ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟಾಗಿ ಹೇಳೋಣ ಅಂತೇಳಿ ಈ ವಿಡಿಯೋ ಮಾಡ್ತಾ ಇರೋದು. ಮಾವ ಜ್ಯುವೆಲರ್ಸ್ ತಂದ್ರ
ನೋಡಿ, ಈ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಮ್ಮ ಮನೆಗೆ ಬಂದಿರತಕ್ಕಂತಹ ಆಭರಣ ಇದು. ಇದು ಅನಿತಾಗೆ ಈ ವರಮಹಾಲಕ್ಷ್ಮಿ ಹಬ್ಬದ ಉಡುಗೊರೆ. ಇದನ್ನ ಯಾವ ಥರ ತಗೊಂಡೋ, ಇದನ್ನ ಸ್ಕೀಮ್ ಮುಖಾಂತರ ನಾವು ಭೀಮಾ ಜ್ಯುವೆಲರ್ಸಲ್ಲಿ monthly monthly twenty thousand scheme ಹಾಕಿದ, ಅದು ಕಂಪ್ಲೀಟ್ ಆಗಿತ್ತು. ಕಂಪ್ಲೀಟ್ ಆದ ನಂತರ ಈ ಒಡವೆ ತಗೊಂಡ.
ಈ ಡಿಸೈನ್ ಬಂದು ಕಾಸಿನ
ಬರೀ ಸ್ಕೀಮು ದುಡ್ಡು ಎರಡು ಲಕ್ಷದ ಇಪ್ಪತ್ತು ಸಾವಿರ ಹನ್ನೊಂದು ತಿಂಗಳು ಕಟ್ಟಿದ್ದು, ಇಪ್ಪ ಇಪ್ಪತ್ತು ಸಾವಿರ ಅಲ್ವಾ?
ಇಪ್ಪತ್ತು ಸಾವಿರ.
ಹಾಂ, ಬರೀ ಸ್ಕೀಮ್ ಅಲ್ದೇನೆ ಇದಕ್ಕೆ ಎಕ್ಸ್ಟ್ರಾ ದುಡ್ಡು ಬೇರೆ ಆಯ್ತು ಇದಕ್ಕೆ.
ಫಸ್ಟು ಇದು ಡಿಸೈನ್ ತೋರಿಸ್ಬಿಡೋಣ, ಅದು ಯಾವ ರೀತಿ ನಾವು ತಗೊಂಡ್ವಿ ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ಹೇಳ್ತೀನಿ.
ತೋರಿಸ್ತೀನಿ.
ಇದು ಬಂದು ಇವಾಗ ಡಿಸೈನ್ ನೋಡಿ ಯಾವ ರೀತಿ ಇದೆ ಅಂತ. ಇದು ಆಲ್ಮೋಸ್ಟ್ ಇವಾಗ ಟ್ರೆಂಡಲ್ಲಿದೆ. ಕಾಸಿನ ಸರ ಬಂದು ಇವಾಗ ಕಾಸಿನ ಸರ ಬಂದು ಟ್ರೆಂಡ್. ಸೊ ಅದಕ್ಕೆ ನನಗೂ ಹೋದ ವರ್ಷದಿಂದ ಇದೇ ತೊಗೋಬೇಕು ಅಂತ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಇದೇ ತಗೊಂಡೆ. ಇದು ಬಂದು ಫಸ್ಟು ಕೆಳಗಡೆ ಲಕ್ಷ್ಮೀ ಕಾಸು ಬಂದಿದೆ ಫಸ್ಟ್ ಕೆಳಗಡೆ, ಅದ್ರ ಮೇಲ್ಗಡೆ ಇನ್ನೊಂದು ಲೈನ್ ಬಂದಿದೆ, ಅದು ವೀಳ್ಯದೆಲೆ ಟೈಪ್ ಬಂದಿದೆ, ಎಲೆ ಟೈಪ್ ಬಂದಿದೆ. ಮತ್ತು ಒಂದು ರೂಬಿ ಸ್ಟೋನ್ ಕೂಡ ಇದೆ, ಒಂದು ತ್ರೀ, ಒಂದೆರಡು ಗ್ರೀನು ಮತ್ತು ಒಂದು ರೆಡ್ ಇದೆ.
ಇದು ಟೋಟಲ್ ಆಗಿ ಐವತ್ತು ಗ್ರಾಮ್ ಇದೆ.
ಹಾಂ
ಅದರಲ್ಲಿ ಸ್ಟೋನ್ ಒಂದು ಮೂರು ಗ್ರಾಮ್ ಏನೋ ಇದೆ, ಎರಡೂವರೆಯಿಂದ ಮೂರು ಗ್ರಾಮು. ಇದನ್ನ ಕಳೆದ ವರ್ಷ ನಾವು ಇದು ಲಾಂಗ್ ಸರ ತಗೋಬೇಕು ಅಂತ ಪ್ಲಾನ್ ಮಾಡಿದಾಗ ಸ್ವಲ್ಪ ಇದು ಕಾಸ್ಟ್ಲಿ ಇರುತ್ತಲ್ವಾ, ಸೊ ಅವಾಗ ನಾವು ಹೊಸದ್ ನೆಕ್ಲೆಸ್ ತಗೊಂಡೋದಾಗ ಅಲ್ಲಿ ಸ್ಕೀಮ್ ಹಾಕಿದ್ರೆ ಬೆಟರು, ಮೇಕಿಂಗ್ ಚಾರ್ಜಸ್ ಫ್ರೀ ಇರುತ್ತೆ ಅಂತ ಹೇಳಿದ್ರು. ಅದರಿಂದ ನಾವು ಮಂತ್ಲಿ ಮಂತ್ಲಿ ಇಪ್ಪತ್ತು ಸಾವಿರ ಡೆಪಾಸಿಟ್ ಮಾಡ್ತಾ ಬಂದಿದ್ದೆವು ಪ್ರತಿ ತಿಂಗಳು. ಹನ್ನೊಂದು ತಿಂಗಳು ಲೆವೆನ್ ಮಂತ್ಸ್ಗೆ ಎರಡು ಲಕ್ಷದ ಇಪ್ಪತ್ತು ಸಾವಿರ ಆಗಿತ್ತು. ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಏನು ತಗೊಳ್ಬೇಕು ಅಂದಾಗ ಸೇಮ್ ಲಾಂಗ್ ಚೈನ್ ತಗೊಳ್ಳೋಣ ಅಂತಾನೆ ಪ್ಲಾನ್ ಮಾಡಿದ್ಮೇಲೆ ಅನಂತರ ಹೋದ ಅಲ್ಲಿಗೆ ಹೇಗಿದ್ರು ಮೇಕಿಂಗ್ ಚಾರ್ಜ್ ಫ್ರೀ ಇರುತ್ತೆ. ನಾವು ಹೊಸ್ದಾಗಿ ತಗೊಳಕ್ ಹೋದ್ರೆ ಅದಕ್ಕೆ ಗೋಲ್ಡ್ ರೇಟ್ ಏನಿರುತ್ತೆ ಅದಿರುತ್ತೆ, ಮತ್ತೆ ಮೇಕಿಂಗ್ ಚಾರ್ಜ್ ಇಂಥ ಆಭರಣಗಳಿಗೆಲ್ಲ ಸ್ವಲ್ಪ ಟ್ವೆಂಟಿ ಟೂ ಮೇಕಿಂಗ್ ಚಾರ್ಜ್ ಇರುತ್ತೆ. ನಾವು ಸ್ಕೀಮ್ ಕಟ್ಟಿರೋದ್ರಿಂದ ಮೇಕಿಂಗ್ ಚಾರ್ಜ್ ಫ್ರೀ ಅಂತೆ. ನಾವು ಕಟ್ಟಿರೋ ಎರಡು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಅಟ್ಲೀಸ್ಟ್ ಒಂದು ಮೂವತ್ತು ಮೂವತ್ತೆರಡು ಗ್ರಾಮ್ ಬರುತ್ತೆ. ಯಾಕಂದ್ರೆ ಇವತ್ತಿನ ಗೋಲ್ಡ್ ಇವತ್ತಿನ ಗೋಲ್ಡ್ ರೇಟ್ ಬಂದು ಆರು ಸಾವಿರದ ಆರುನೂರ ತೊಂಬತ್ತೊಂಬತ್ತು. ಎರಡು ಲಕ್ಷದ ಇಪ್ಪತ್ತು ಸಾವಿರ ಅಂದ್ರೆ ಮೂವತ್ತೆರಡು ಗ್ರಾಮ್ಗೆ ಮೇಕಿಂಗ್ ಚಾರ್ಜ್ ಇಲ್ಲ. ಇನ್ನು ಮಿಕ್ಕದಕ್ಕೆ ಮೇಕಿಂಗ್ ಚಾರ್ಜ್ ನಾವು ಕೊಡಬೇಕಾಗುತ್ತೆ. ಬಟ್ ಅಲ್ಲಿ ಭೀಮಾ ಜ್ಯುವೆಲರ್ಸ್ ಅಲ್ಲಿ ಹಬ್ಬದ ಪ್ರಯುಕ್ತ ಡಿಸ್ಕೌಂಟ್ ಇತ್ತಲ್ಲ, ಎಷ್ಟು?
ಏಯ್ಟ್ ಪರ್ಸೆಂಟು ಮೈನಸ್ ಮಾಡಿ
ಹೌದು, ಅಂದ್ರೆ ಮೇಕಿಂಗ್ ಚಾರ್ಜಸ್ ಅಲ್ಲಿ ಏಯ್ಟ್ ಪರ್ಸೆಂಟ್ ಡಿಸ್ಕೌಂಟ್ ಮಾಡಿಕೊಟ್ರು. ಅಂದ್ರೆ ಹಾ ಹಾ
ಟೂ ಪಾಯಿಂಟ್ ಫೈವ್ ಇತ್ತು, ಅದರಲ್ಲಿ ಏಯ್ಟ್ ಪರ್ಸೆಂಟ್ ಅಂದರೆ ಹದಿನಾಲ್ಕು ಪಾಯಿಂಟ್ ಫೈವ್ಗೆ ಹಾಕ್ಕೊಟ್ರು ಲಾಸ್ಟ್. ಅಂದರೆ ಮಿಕ್ಕಿದ್ದು ಏನು ವೇಸ್ಟ್, ಇನ್ನು ಎಕ್ಸ್ಟ್ರಾ ಏನು ವೇಟ್ ಇದೆಯೋ ಅದಕ್ಕೆ ಮಾತ್ರ ವೇಸ್ಟೇಜ್ ಬಂತು ಫೋರ್ಟೀನ್ ಪಾಯಿಂಟ್ ಫೈವ್ ಬಂದಿದೆ. ಅಂದರೆ ವರಲಕ್ಷ್ಮಿ ಹಬ್ಬ ಪ್ರಯುಕ್ತ ಅಲ್ಲಿ ಡಿಸ್ಕೌಂಟ್ ನಡೀತದೆ ಅಂದರೆ ಅದಕ್ಕೆ.
ಹದಿನೈದು ಹದಿನೆಂಟನೇ ತಾರೀಕುವರೆಗೂ ಇತ್ತು. ನಾವು ಹದಿನೆಂಟನೇ ತಾರೀಕೆ ಹೋಗಿದ್ದೋ, ಯಾಕೆ ನಮ್ಮ ಸ್ಕೀಮ್ ಮುಗಿದಿದ್ದು ಹದಿನೇಳಕ್ಕೆ. ಇನ್ನೂ ಬೇಕಾದ್ರೆ ನಮಗೆ ಆಗಸ್ಟ್ ಅನ್ನೋಕ್ಕಿಂತ ಜುಲೈಯಲ್ಲಿ ಮುಗಿದ್ಬಿಟ್ಟಿದ್ರೆ ನಮಗೆ ಗೋಲ್ಡ್ ರೇಟ್ ಆರು ಸಾವಿರದ ಮುನ್ನೂರು ಇರ್ತಿತ್ತು. ಬಟ್ ಸ್ಕೀಮು ಮುಗ್ದಿತ್ತು, ಬಟ್ ಅದು ಮೆಚುರಿಟಿ ಡೇಟ್ ಬಂದು
ಹಾಂ ನಮ್ಮದು ಹದಿನಾರು ತಾರೀಕು ಹದಿನೈದು ತಾರೀಕು ಮುಗ್ದಿದ್ರು ಕೂಡ ನಮ್ಮದು ನಮಗೆ ಸಾವ್ ಆರು ಸಾವಿರದ ನಾನ್ನೂರು ಆರು ಸಾವಿರದ ಐನೂರಲ್ಲೇ ಸಿಗ್ತಾಯಿತ್ತು ಒಂದು ಪರ್ ಗ್ರಾಮು.
ಹೌದು ಪರ್ ಗ್ರಾಮ್ಗೆ.
ಹಾಂ
ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಈಗಲೂ ಬೆನಿಫಿಟೇ ಆಯಿತು ನಮಗೆ.
ಹ್ಞೂ
ಈ ಥರ ಏನಾದ್ರು ಕಾಸ್ಟ್ಲಿ ಒಡವೆಗಳು ತಗೊಳ್ಬೇಕಂದಾಗ ನಾವು ಈ ಥರ ಸ್ಕೀಮ್ ಹಾಕಿದ್ರೆ ಸ್ವಲ್ಪ ನಮ್ಗೆ, ಯಾಕೆಂದರೆ ಮುಂದಿನ ವರ್ಷ ನಾವು ಯಾವುದೋ ಲಾಂಗ್ ಚೈನ್ ತಗೊಳ್ಬೇಕು ಅಂತಿದ್ರೆ ಈ ಥರ ನಾವು ಸ್ಕೀಮಲ್ಲಿ ತಗೊಂಡು ಸ್ಕೀಮ್ ಕಟ್ಟಿದ್ರೆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, ಅಥವಾ ಐದು ಸಾವಿರದಿಂದ ಕಟ್ಬೋದು.
ಬೆಸ್ಟ್.
ಈ ಥರ ಕಟ್ಟಿ ತಗೊಂಡಾಗ ನಮಗೆ ಮೇಕಿಂಗ್ ಚಾರ್ಜಸ್ ಏನು ಬರಲ್ಲ ಆಗ.
ಇನ್ನೊಂದೇನಪ್ಪ ಅಂದ್ರೆ ನಾವು ಹಾಕಿದಾಗ ಏನೋ ಆನ್ ಅವ್ರದ್ದು ಭೀಮಾ ಜ್ಯುವೆಲ್ಲರ್ಸ್ ಆ್ಯನಿವರ್ಸರಿನೋ ಅಲ್ಲಲ್ಲ, ನಾವು ಹೋದ ಸಲ ತಗೊಂಡಿದ್ದು ಗೌರಿ ಗಣೇಶ ಹಬ್ಬದಲ್ಲಿ.
ಹೌದು,
ಸೊ ಗೌರಿ ಗಣೇಶ ಹಬ್ಬ ಟೈಮಲ್ಲಿ ಸ್ಕೀಮ್ ಹಾಕಿದ್ರೆ ಕಂಪ್ಲೀಟ್, ಹಾಂ ಅದು ನಾವು ನೆಕ್ಲೆಸ್ ತೊಗೊಂಡಿದ್ವಿ ಗೌರಿ ಗಣೇಶ ಹಬ್ಬದಲ್ಲಿ.
ನೆಕ್ಲೆಸ್ ತಗೊಂಡಾಗ. ಹ್ಞೂ ಹೌದು,
ಆ ಟೈಮಲ್ಲೇ ಒಂದು ಆಫರ್ ಇದೆ, ಏನಂದರೆ ಆ ಟೈಮಲ್ಲಿ ಸ್ಕೀಮ್ ಹಾಕಿದ್ರೆ ಕಂಪ್ಲೀಟ್ ಎಷ್ಟೇ ವೇಸ್ಟೇಜ್ ಇದ್ರೂ ಕೂಡ complete zero percent making charge ಅಂತ.
ಅದೇ ಅಂದರೆ ಸಮೃದ್ಧಿ ಯೋಜನೆ ಅಂತ.
ಇವಾಗ ಹಾಂ ಹೌದು, ಸಮೃದ್ಧಿ ಯೋಜನೆ.
ಹೌದು,
ಬಟ್ ಇವಾಗ ತಗೊಂಡ್ರೆ ಅಂದ್ರೆ ಮಾಮೂಲಿ ಟೈಮಲ್ಲಿ ನಾವು ಸ್ಕೀಮ್ ಹಾಕಿದ್ರೆ ಬರೀ ಟ್ವೆಂಟಿ ಪರ್ಸೆಂಟ್.
ಈಗ ಅದೇ ಸ್ಕೀಮ್ ಹಾಕಕ್ ಹೋದ್ರೆ ನಮಗೆ ಮೇಕಿಂಗ್ ಚಾರ್ಜು ಕಂಪ್ಲೀಟ್ ಫ್ರೀ ಇಲ್ಲ ಅಂತ ಟ್ವೆಂಟಿ ಪರ್ಸೆಂಟ್ ಮಾತ್ರ.
ಹ್ಞೂ ಹಾಂ
ಏನಾದರೂ ಈ ಥರ ಈ ಒಡವೆ ತಗೊಂಡ್ರೆ ಟ್ವೆಂಟಿ ಟೂ ಪರ್ಸೆಂಟ್ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಫ್ರೀ ಇರುತ್ತೆ, ಇನ್ನು ಟೂ ಪಾಯಿಂಟ್ ಫೈವ್ ಪರ್ಸೆಂಟ್ಗೆ ಎಕ್ಸ್ಟ್ರಾ ನಾವು ಪೇ ಮಾಡಬೇಕಾಗುತ್ತೆ.
ನಾವು ಎಕ್ಸ್ಟ್ರಾ ಕಟ್ಟಬೇಕಾಗುತ್ತೆ, ಆ ಥರ ಇರುತ್ತೆ. ಬಟ್ ನಾವು ಸ್ಕೀಮ್ ಹಾಕಿದಾಗ ಕಂಪ್ಲೀಟ್ ಝೀರೋ ಪರ್ಸೆಂಟ್ ಇತ್ತು ಮೇಕಿಂಗ್. ಅದರಿಂದಾಗಿ ನಮಗೆ ಟ್ವೆಂಟಿ ಟೂ ಪಾಯಿಂಟ್ ಫೈವ್ನು ಫ್ರೀ ಬಂತು.
ಹೌದು, ನೋಡಮ್ಮ, ಈ ಕಾಸಿನ ಸರ ಇದೇ ಇದೇ ಥರ ಚೈನ್ ಬೇಕು, ಇದು ನನಗೆ ತುಂಬ ಇಷ್ಟ ಅಂದ್ಬಿಟ್ಟು ಇದೇ ಚೈನ್ನ ಆರ್ಡ್ರ್ ಕೊಟ್ಟು ಅಲ್ಲಿ ನಾವು ಮಾ ತರಿಸ್ಕೊಂಡಿರೋದು.
ಇದನ್ನು ಆ್ಯಕ್ಚುಲಿ ಇದು ನಮಗೆ
ಅದು ಬೇರೆ ಬ್ರಾಂಚಲ್ಲಿ ಇತ್ತು, ಅಲ್ಲಿ ತರಿಸ್ಕೊಂಡಿದ್ದು.
ಹಾಂ ಯಾಕಂದರೆ ನಾವು ಆಲ್ರೆಡಿ ಒಂದ್ಸಲ ಹೋದ ವಾರನೇ ಹೋಗಿ ಸೆಲೆಕ್ಷನ್ ಮಾಡಿ ಇಟ್ಬಿಟ್ಟು ಬಂದಿದ್ವಿ. ಅದು ನಲ್ವತ್ತೇಳು ಗ್ರಾಮ್ ಇತ್ತು. ಬಟ್ ಆದರೆ ನಾವು ಹದಿನೇಳು ತಾರೀಕು ಹೋದಾಗ ಅದು ಇರಲಿಲ್ಲ, ಅಂದರೆ ಅದು ಸ್ವಲ್ಪ ಡ್ಯಾಮೇಜ್ ಇತ್ತು, ಅದು ರೆಡಿ ಮಾಡಿಸಿ ಅಂತ ಹೇಳಿದೆ. ಬಟ್ ಅವರು ಅದು ಸೇಲ್ ಆಗೋಗಿತ್ತು ಅನ್ಸುತ್ತೆ, ಸೇಲ್ ಆಗೋಗಿತ್ತು, ಅದರಿಂದ ತಗೊಳ್ಳಿಲ್ಲ. ಸೊ ಹದಿನೆಂಟನೇ ತಾರೀಕು ಹೋದಾಗ ನಮ್ಗೆ ಇದೇ ಥರದ್ದು ಬೇಕು ಅಂದಿದ್ದಕ್ಕೆ ಸೇಮ್ ಪೀಸು ಅವರು ಫೋಟೋ ಹೊಡ್ಕೊಂಡು, ನಾನು ಫೋಟೋ ಹೊಡ್ಕೊಂಡಿದ್ದೆ. ಸೊ ಅದೇ ಪೀಸ್ನ ಅವರು ವಾಟ್ಸಪ್ಪಲ್ಲಿ ಬೇರೆಯವ್ರಿಗೆ ಕಳಿಸಿದ್ರು, ಬೇರೆ ಬ್ರ್ಯಾಂಚಿಗೆ ಕಳಿಸಿ ಸೇಮ್ ಐಟಮ್ನ ತರಿಸ್ಕೊಟ್ರು. ಸೊ ಅದಕ್ಕೆ ತಗೊಂಡು ಬಂದ್ವಿ. ಹಾಕಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ.
ಹ್ಞೂ
ಹ್ಞೂ ಗ್ರ್ಯಾಂಡ್ ಲುಕ್ ಕಾಣುತ್ತೆ ಹಾಕೊಂಡ್ರೆ ಮಾತ್ರ. ಮುಂಚೆಲ್ಲ ಬರ್ತಲ್ಲ ಕಾಣಿಸ್ತಾರ, ಆ ಥರ ಅಲ್ಲ, ಈ ಥರ ಬರುತ್ತೆ. ಅಂದರೆ ನಾವು ಜಸ್ಟ್ ಇದೊಂದು ಹಾಕ್ಕೊಂಡ್ರು, ಈಗ ನಾವು ನೆಕ್ಲೆಸ್ ಹಾಕಲಿಲ್ಲ ಅಂತಂದರೆ ಜಸ್ಟ್ ಇದೊಂದು ಹಾಕ್ಕೊಂಡ್ರು ಕೂಡ ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ. ಇದೊಂದು ಹಾಕ್ಕೊಂಡ್ರು ಕೂಡ ಸಾಕು. ಅದು ನಮ್ಮದೇ ಸ್ವಂತ ಯಾವ್ದಾದ್ರು ಫಂಕ್ಷನ್ ಇತ್ತು ಅಂದರೆ ನೆಕ್ಲೆಸ್ ಕೂಡ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ ಇದು. ಇನ್ನೊಂದು ನನ್ನ ಸ್ಕೀಮ್ ಬಗ್ಗೆ ಹೇಳಬೇಕು. ಓಲ್ಡ್ ಗೋಲ್ಡ್ ಏನಾದ್ರು ಇತ್ತು ಅಂದರೆ ಅದನ್ನು ಹಾಕಿ ನೀವು ತೊಗೋಬೋದು. ಅದು ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಲ್ಲಿ ಅದು ಯಾವ ರೀತಿ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇದು ಬಂದು ಫಿಫ್ಟಿ ಗ್ರಾಮ್ಸ್ ಬರುತ್ತೆ. ವೇಸ್ಟೇಜ್ ಎಲ್ಲ ಬ ಮೇಕಿಂಗ್ ಚಾರ್ಜ್ ಬಂದು ಟ್ವೆಂಟಿ ಟೂ ಪಾಯಿಂಟ್ ಫೈವ್ ಬರುತ್ತೆ. ಇದು ಕಂಪ್ಲೀಟ್ ಡಿಸೈನ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಮೇಲ್ಗಡೆಯಿಂದ ಡಿಸೈನ್ ತೋರಿಸ್ಕೊಂಡು ಬರ್ತಾ ಇದ್ದೀನಿ ನೋಡಿ. ಮೇಲ್ಗಡೆ ಫಸ್ಟ್ ಒಂದು ಮಾವಿನಕಾಯಿ ಡಿಸೈನ್ ಬಂದು ಅದ್ರ ಮಧ್ಯದಲ್ಲಿ ಒಂದೇ ಒಂದು ಫ್ಲವರ್ ಡಿಸೈನ್ ಬರುತ್ತೆ. ಮತ್ತು ಅದ್ರ ಕೆಳಗಡೆ ಬಂದರೆ ಎರಡು ಲೈನ್ ಬರುತ್ತೆ. ಫಸ್ಟ್ನೇ ಲೈನ್ ಬಂದು ಲಕ್ಷ್ಮಿ ಕಾಸು, ಕಂಪ್ಲೀಟಾಗಿ ಲಕ್ಷ್ಮಿ ಕಾಸೇ ಬರುತ್ತೆ ಫಸ್ಟ್ನೇ ಡಿಸೈನು, ಫಸ್ಟ್ನೇ ಲೈನ್ ಡಿಸೈನ್ ಇದೆಯಲ್ಲ ಅದು. ಮತ್ತು ಲಕ್ಷ್ಮಿ ಮೇಲ್ಗಡೆ ಡಿಸೈನ್ ಇದೆಯಲ್ಲ ಅದೆಲ್ಲ ಕಂಪ್ಲೀಟಾಗಿ ಎಲೆ ಡಿಸೈನ್ ಬರುತ್ತೆ, ಎಲೆ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ಮತ್ತು ಈ ಎಲೆ ಟೈಪ್ ಇದೆಯಲ್ಲ ಅದ್ರ ಮೇಲ್ಗಡೆ ಒಂದೊಂದು ಸ್ಟೋನ್ ಬರುತ್ತೆ, ಮೆರೂನ್ ಕಲರ್ ಸ್ಟೋನು. ಮತ್ತು ಮಧ್ಯ ಮಧ್ಯೆ ಮೂರು ರೂಬಿ ಸ್ಟೋನ್ ಇದೆ.
ಒಂದು ಎರಡು ಗ್ರೀನ್ ಬರುತ್ತೆ ಆ ಕಡೆ ಈ ಕಡೆ ಸೈಡಲ್ಲಿ, ರೂಬಿದು ಗ್ರೀನ್ ಕಲರ್ ಬರುತ್ತೆ. ಮತ್ತು ಕೆಳಗಡೆ ಬಂದರೆ ಮಧ್ಯ ಕೆಳಗಡೆ ಸೆಂಟ್ರು ಡಾಲರೆಲ್ಲ ಬರುತ್ತಲ್ಲ, ಅಲ್ಲಿ ಒಂದೇ ಒಂದು ಮೆರೂನ್ ಕಲರ್ದು ರೂಬಿ ಸ್ಟೋನ್ ಬರುತ್ತೆ. ಕಂಪ್ಲೀಟಾಗಿ ಇದೇ ಡಿಸೈನ್ ಬಂದಿದೆ. ಫಸ್ಟ್ನಲ್ಲಿ ಏನು ಲಕ್ಷ್ಮಿ ಕಾಸು, ಅದ್ರ ಮೇಲ್ಗಡೆ ಎಲೆ ಟೈಪಲ್ಲಿ ಡಿಸೈನ್ ಮಾಡಿದ್ದಾರೆ. ಮತ್ತು ಅದ್ರ ಮೇಲೆ ಮೆರೂನ್ ಕಲರ್ದು ಸ್ಟೋನ್ ಮಾತ್ರ ಬಂದಿದೆ. ಈ ಸ್ಟೋನ್ಗಳು ಬಂದು ಜಾಸ್ತಿ ಏನಿಲ್ಲ, ಮೂರು ಗ್ರಾಮ್ ಅಷ್ಟೇನು ಬರುತ್ತೆ. ಮತ್ತು ಜೊತೆಗೆ ನಾವು ಈ ಮೂರು ಗ್ರಾಮ್ ಸ್ಟೋನ್ ಏನಿದೆ ಅದಕ್ಕೆ ಸಪ್ರೇಟ್ ಚಾರ್ಜ್ ಕೊಡ್ತೀವಿ. ಕೆಲವೊಂದು ಕಡೆ ಈಗ ಊರ ಕಡೆ ಎಲ್ಲ ತಗೊಂಡ್ರೆ ಈ ಸ್ಟೋನ್ಗೂ ಕೂಡ ಗೋಲ್ಡ್ ರೇಟೇ ಹಾಕ್ತಾರೆ, ಆ ಥರ ಏನಿಲ್ಲ, ಇಲ್ಲಿ ಸ್ಟೋನ್ಗೆ ಸಪ್ರೇಟ್ ದುಡ್ಡಿದೆ. ಸೊ ಹಾಗಾಗಿ ನಮಗೆ ವಾಪಸ್ ರಿಟರ್ನ್ ಮಾಡಿದ್ರೆ ಅಥವಾ ಎಕ್ಸ್ಚೇಂಜ್ ಮಾಡಿದ್ರೆ ಅಥವಾ ಚೆಚಕ್ಸಿಂದ ಬೇರೆ ಏನು ಮಾಡಿಸ್ಕೊಂಡ್ರು ಕೂಡ ನಮಗೆ ಜಾಸ್ತಿ ಏನು ಲಾಸ್ ಆಗಲ್ಲ. ಮತ್ತು ಇನ್ನೊಂದು ಏನು ಹೇಳಬೇಕು ಅಂದರೆ, ಈ ಥರ ರೆಡಿಮೇಡ್ ನಾವು ಚಿನ್ನ ತಗೋತೀವಿ ಅಂತ ಹೇಳಿದ್ರೆ ಕಂಪ್ಲೀಟಾಗಿ ಒಂದ್ಸಲ ಅದನ್ನೆಲ್ಲ ಚೆಕ್ ಮಾಡಬೇಕು. ಇಲ್ಲ ಅಂದರೆ ಕೆಲವೊಂದು ಡ್ಯಾಮೇಜ್ ಆಗಿರೋವಂಥದ್ದೆಲ್ಲ ಇರುತ್ತೆ. ಇವಾಗ ನೋಡಿ, ನಾ ಇಲ್ಲಿ ತೋರಿಸ್ತಿದ್ದೆಲ್ಲ ಇದೆಲ್ಲ ಹಿಂದ್ಗಡೆ ಇಲ್ಲಿ ಜಾಯಿಂಟ್ ಮಾಡಿರ್ತಾರೆ ಒಂದೊಂದಕ್ಕೂ. ಸೊ ಆ ಥರ ಜಾಯಿಂಟ್ ಎಲ್ಲ ಬಿಟ್ಟೋಗಿದೆಯಾ ಅಥವಾ ಕರೆಕ್ಟಾಗಿದೆಯಾ ಏನು ಅಂತ ಚೆಕ್ ಮಾಡ್ಕೋಬೇಕು ಒಂದ್ಸಲ. ಏನಾದ್ರು ಡ್ಯಾಮೇಜ್ ಇತ್ತು ಅಂದರೆ ಅಲ್ಲಿ ಹೇಳಿದ್ರೆ ಅವ್ರು ಸರಿ ಮಾಡ್ಕೊಡ್ತಾರೆ, ಅಥವಾ ಬೇರೆ ಪೀಸ್ ನೀವು ತೊಗೋಬೋದು. ನಿಮ್ಗೆ ಅದೇ ಪೀಸ್ ಬೇಕು ಅಂದರೆ ನೀವು ರೆಡಿ ಮಾಡಿಸ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಬೇರೆ ಪೀಸ್ ತೊಗೋಬೋದು. ಅದರಿಂದ ನಾವು ತಗೊಂಡಿದ್ದ ಐಟಮ್ ಎಲ್ಲ ಕರೆಕ್ಟಾಗಿದೆಯಾ, ಏನು ಡ್ಯಾಮೇಜ್ ಇಲ್ವಾ ಏನು ಅಂತ ಚೆಕ್ ಮಾಡಿ ತೊಗೋಬೇಕು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನನಗೆ ಈ ನೆಕ್ಲೆಸ್ಗೆ ನಾನು ಹಿಂದ್ಗಡೆ ಬ್ಯಾಕ್ ಚೈನ್ ಹಾಕ್ಸಿಲ್ಲ, ಚೈನ್ ಬದಲು ಥ್ರೆಡ್ ಹಾಕ್ಸ್ಕೊಂಡಿದ್ದೀನಿ. ಈಗ ನಾವು ಬ್ಯಾಕ್ ಚೈನ್ ಹಾಕ್ಸ್ಕೋತೀವಿ ಅಂತಂದರೆ ಇದು ಐವತ್ತು ಗ್ರಾಮ್ ಇದೆಯಲ್ವಾ, ಸೊ ಒಂದು ಐದು ಗ್ರಾಮ್ ಅದು ತೊಗೋಬೇಕು ಬ್ಯಾಕ್ ಚೈನು. ಸೊ ಅದ್ರ ಬದಲು ಥ್ರೆಡ್ ಹಾಕ್ಸ್ಕೊಂಡ್ರೆ ಅದೇ ಐದು ಗ್ರಾಮ್ಗೆ ನಾವು ಬೇರೆ ಏನಾದ್ರು ಐಟಮ್ ತೊಗೋಬೋದು. ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಆ ಚೈನ್ಗಿಂತ ಈ ಥ್ರೆಡ್ಡೇ ಸ್ಟ್ರಾಂಗ್ ಬರುತ್ತೆ ಅದೊಂದು. ಜೊತೆಗೆ ಇವಾಗ ಚೈನ್ಗಿಂತ ಥ್ರೆಡ್ ಹಾಕ್ಸ್ಕೊಳ್ಳೋದೇ ಇವಾಗ ಟ್ರೆಂಡ್ ಕೂಡ. ಸೊ ಅದಕ್ಕೋಸ್ಕರ ನಾನು ಥ್ರೆಡ್ಡೇ ಹಾಕ್ಸ್ಕೊಂಡಿದ್ದೀನಿ. ಕಂಪ್ಲೀಟ್ ಲಾಂಗ್ ಚೈನ್ದು ಡಿಸೈನ್ ಬರುತ್ತೆ ಈ ಥರ. ನಿಮಗೆ ಇದೇ ಥರ ಡಿಸೈನ್ ಬೇಕು ಅಂದರೆ ನೀವು ಮಾಡಿಸ್ಕೋಬೋದು. Thank you.